ಎಲ್ಲ ಪ್ರತಿಯೊಂದು ವಿಷಯವನ್ನು ಹೇಳಿದ್ರು, ಎಲ್ಲ ರೋಗದ ಬಗ್ಗೆ ಹೇಳಿದ್ರು. ನನಗೊಂದು ದುಃಖ ಆಗಿದ್ದೇನಪ್ಪ ಅಂದ್ರೆ, ನಮ್ಮ ಕೂದಲ ಬಗ್ಗೆ ಹೇಳಿಲ್ಲ ಅಂತ ಬಹಳ ಬೇಜಾರಾಯ್ತು ನಮಗೆ. ನಮ್ಮ ಸಂಘದವರು ಬಹಳ ಜನ ಅದಾರ, ನಮಗೆ ಬಹಳ ಸ್ವಲ್ಪ ನೋವಾತು. ದಯವಿಟ್ಟು ಅದನ್ನ ಮುಂದಿನ ಬಾರಿ ಸರಿ ಮಾಡ್ಕೊಳ್ಬೇಕಂತ ವಿನಂತಿಯನ್ನು ಮಾಡ್ಕೊಳ್ತಾ, ನಕ್ಕರೆ ಸ್ವರ್ಗ, ನಕ್ಕರೆ ಸ್ವರ್ಗ, ನಗದಿದ್ದರೆ ನರಕ. ನಕ್ಕರೆ ಸ್ವರ್ಗ, ನಗದಿದ್ದರೆ ನರಕ, ಇಲ್ಲದಿದ್ದರೆ ಸುಮ್ಮನೆ ತಲೆ ಕೆರಕ. ಇಷ್ಟೇ ಜೀವನ ನಮ್ದು. ಯಾರು ನಿರಂತರವಾಗಿ ನಗನಗತಿರ್ತಾರೆ ಅವ್ರು ಯಾವ ರೋಗ ಬರ್ಲಿಕ್ಕೆ ಸಾಧ್ಯ ಇಲ್ಲ. ಅಂತಹ ಅದ್ಭುತ ಶಕ್ತಿ ನಗುವಿಗಿದೆ. ಯಾರು ನಿರಂತರವಾಗಿ ನಗನಗತಿರ್ತಾರೆ ಅವರು ಒಂದಲ್ಲ ಒಂದು ದಿನ ಸದಾನಂದ ಗೌಡರಾದಂಗೆ ಮುಖ್ಯಮಂತ್ರಿ ಆದ್ರೆ ಆಗ್ಬೋದು ಅಂತ ಮಾತನ್ನು ಹೇಳ್ತಾ, ಶರೀರವೇ ತೋಟ, ಶರೀರವೇ ತೋಟ, ಮನಸ್ಸೇ ತೋಟಗಾರ. ಶರೀರವೇ ತೋಟ, ಮನಸ್ಸೇ ತೋಟಗಾರ, ಚಟುವಟಿಕೆಯೇ ಗೊಬ್ಬರ, ಚಟುವಟಿಕೆಯೇ ಗೊಬ್ಬರ, ಸೋಮಾರಿತನವೇ ಬಂಜರು. ಯಾರು ನಿರಂತರವಾಗಿ ಕೆಲಸವನ್ನು ಮಾಡ್ತಾರೆ, ಯಾರು ನಿರಂತರವಾಗಿ ಆಕ್ಟಿವ್ ಆಗಿರ್ತಾರೆ, ಅವ್ರಿಗೆ ಯಾವ ರೋಗ ಬರ್ಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ ನೇರವಾಗಿ ಹಾಸ್ಯಕ್ಕೆ ಬರ್ತೀನಿ. ನನಗೆ ಕೊಟ್ಟಿರ್ತಕ್ಕಂಥ ಸಮಯ ಬಹಳ ಇಪ್ಪತ್ತು ನಿಮಿಷ. ಕಳೆದ ಬಾರಿ ಬಹಳಷ್ಟು ಪ್ರೀತಿಯಿಂದ ನನ್ನ ಆಶೀರ್ವಾದ ಮಾಡಿರ್ತಕ್ಕಂಥವ್ರು ತಾವೆಲ್ಲರೂ ಕೂಡ ಬಂದಿರತಕ್ಕಂಥದ್ದು ನನ್ನ ಸೌಭಾಗ್ಯ. ಪರಮ ಪೂಜ್ಯರು ಕೂಡ ಆಶೀರ್ವಾದ ಮಾಡಿರ್ತಕ್ಕಂಥದ್ದು ನನ್ನ ಪೂರ್ವ ಜನ್ಮದ ಪುಣ್ಯ ಅಂತ ನಾನು ಭಾವಿಸ್ಕೊಂಡು, ಜಗತ್ತಿನೊಳಗೆ ಎಲ್ಲೆಲ್ಲ ಹಾಸ್ಯಗಳು, ಎಲ್ಲ ರಂಗದಲ್ಲಿ ಹಾಸ್ಯಗಳು ಸಿಕ್ಕೊಳ್ತಾ ಹೋಗ್ತದೆ. ನೋಡುವ ದೃಷ್ಟಿ ಬಹಳ ಮುಖ್ಯವಾಗಿರ್ತದೆ ಸ್ನೇಹಿತರೆ. ನಾನು ಬಾಂಬೆಗೆ ಹೋಗಿದ್ದೆ, ನನ್ನ ಜೊತೆ ನಾಲ್ಕು ಮಂದಿ ಗೆಳೆಯರು ಬಂದ್ರು. ಬಾಂಬೆ ಬಂತು, ಟ್ರೈನ್ ಸ್ಟಾಪ್ ಆಯ್ತು. ಲಗೇಜ್ ತಗೊಂಡು ಕೆಳಗಡೆ ಇಳಿಬೇಕು ಅನ್ನೋಷ್ಟೊತ್ತಿಗೆ ಒಂದ್ ಎಂಟತ್ತು ಮಂದಿ ಆ ಆ ಮೇರೆ ಅಂಗನೆ ಮೇ ತುಮಾರ ಕ್ಯಾ ಕಾಮ ಹೈ, ಮೇರೆ ಅಂಗನೆ ಮೇ ಹಾಯ್ ಹಾಯ್ ಮಾಮ. ಇವರು ಎಂಟು ಮಂದಿ ಒಳಗಡೆ ಬಂದ್ರು. ಒಳಗಡೆ ಬಂದ ಮೇಲೆ ನನ್ನ ಸ್ನೇಹಿತರು ಜೇಬಿನ ಕೈಯಕ್ಕೆ ಹಾಕಿ ದುಡ್ಡು ತಗೊಳ್ತಿದ್ರು. ನಾನು ಮೇಲ್ಗಡೆ ಮಲ್ಕೊಂಡಿದ್ದೆ. ನೆಕ್ಸ್ಟ್ ಅಟ್ಯಾಕ್ ನನಗೈತದು. ಯಾಕೆ ಬೇಕು ಇವರು ಸವಾಸ ಬೇಡ ಅಂತ ಹೇಳಿ ಬೆಡ್ಶೀಟ್ ಹೊಚ್ಕೊಂಡು ಮಲ್ಕೊಂಡೆ. ಬಿಟ್ಟಾರ ನನ್ನವರು. ಸೀದಾ ನನ್ನ ಹತ್ರ ಬಂದ್ರು, ಅರೆ ಮಾಮ ಊಟ ಅಂದ್ರು. ಅರೆ ಮಾಮ ಊಟ ಅಂತ ತಕ್ಷಣ ಬೆಡ್ಶೀಟ್ ತೆಗೆದೆ. ಬೆಡ್ಶೀಟ್ ತೆಗೆದೆ ಕ್ಯಾಗೆ ಅಮ್ಮ ಅಂದೆ. ಆ ತೋ ಹಮಾರ ಹೈ ಕ್ಯಾ ಸೋಜಾ ಅಂದ್ರೆ ನಿಮ್ ಕಣ್ಣಿಗೆ ನಾನೇನ? ಹಾ, ನನ್ನ ಪುಣ್ಯ ಅದು. ನೋಡಿ, ಹಾಸ್ಯಗಳು ಸಿಗೋದು ಹೀಗೆ ಸ್ನೇಹಿತರೆ. ಇನ್ನು ಉತ್ತರ ಕರ್ನಾಟಕದೊಳಗೆ ನಿಂತ್ಕೊಂಡಿರ್ತ ಚುನಾವಣೆ ನಿಂತ್ಕೊಂಡಿರ್ತಕ್ಕಂಥ ಅಭ್ಯರ್ಥಿ ಒಬ್ಬ ಫುಲ್ ಟೈಟ್ ಆಗಿ ಹೋಗಿದ್ದ.
ಅಣ್ಣ, ನಮ್ಮ ಅಣ್ಣಂದ್ರೆ ಹುಲಿ ನೀನೇ ಅಣ್ಣ.
ಆಯ್ತು ಬಿಡ್ಲಿ
ಅಣ್ಣ, ನಮ್ಮಣ್ಣ ದೇವ್ರಿದ್ದಂಗ ಅಣ್ಣ ನೀನು.
ಆಯ್ತು ಬಿಡ್ಲಿ
ಅಣ್ಣ, ಐವತ್ತು ಲಕ್ಷ ಖರ್ಚಲ್ಲಿ ನಿಮ್ಮ ತಮ್ಮ ನಾನು ಕೊಡ್ತೀನಿ ಅಣ್ಣ.
ಆಯ್ತು ಬಿಡ್ಲಿ
ಅಣ್ಣ, ಹನ್ನೆರಡು ಎಕರೆ ಹೊಲ ಹೋಗ್ಲಿ ಅಣ್ಣ, ನಾನು ಕೊಡ್ತೀನಿ ಅಣ್ಣ.
ಆಯ್ತು ಬಿಡ್ಲಿ
ಅಣ್ಣ,
ನಮ್ಮಣ್ಣ ನೀನು ಹುಲಿ ಇದ್ದಂಗ ಅಣ್ಣ. ಯಾಕೆ ಹೇಳ್ತಿಲ್ಲ? ಆಯ್ತು ಸುಮ್ಮನಿರು.
ಅಣ್ಣ ಹನ್ನೆರಡು ಎಕರೆ ಹೊಲ ಹೋಗ್ಲಿ, ಐವತ್ತು ಲಕ್ಷ ರೂಪಾಯಿ ಹೋಗ್ಲಿ ಅಣ್ಣ, ಒಂದು ಐವತ್ತು ರೂಪಾಯಿ ಕೊಡೋಣ.
ಇವು ನಮ್ಮ ಕಡೆ ಸಿಗುತ್ತವ್ರಿ. ಇವು ಸಣ್ಣ ಸಣ್ಣ ವಿಷಯಗಳು ಬೇಕಾದಷ್ಟು ಹಾಸ್ಯ ಪಡಿಸ್ಕೊಂಡು ಸಿಗ್ತೊಳ್ತಿದ್ರಿ. ಇವರಿಬ್ರು ಸೇರ್ಕೊಂಡು ಇನ್ನೊಬ್ಬ ಕುಡುಕ ಬಂದ, ಅವನ ಜೊತೆ ಸೇರ್ಕೊಂಡ. ಇಬ್ರು ಮಾತಾಡ್ಕೊಂಡು ಹೊಂಟ್ರು, ಇಬ್ರು ಮಾತಾಡ್ಕೊಂಡು ಹೊಂಟ್ರು. ಇವನು ಪಕ್ಕದಾಗಿದ್ದ ದೋಸ್ತ ಹೇಳಿದ, ಲೇ ಅಲ್ಲಿ ಕಾಣ್ತಿದ್ದಲ್ಲ ಅದು ಸೂರ್ಯ. ಇವನು ಪಕ್ಕದಾಗಿರೋನು,
ಅದು ಸೂರ್ಯ ಅಲ್ಲ ಚಂದ್ರ. ಲೇ ಹುಚ್ಚ, ಅದು ಸೂರ್ಯ ಲೇ. ಅಯ್ಯ ಮಗನೇ, ಅದು ಚಂದ್ರ.
ಇವರಿಬ್ರು ಮಾತಾಡಿ ಕೇಳಿ ಒಬ್ಬ ದಾರಿ ಹೋಗಿದ್ದ.
ಅಣ್ಣ
ಒಂದ್ ನಿಮಿಷ ಬಾರಣ್ಣ. ಏನಪ್ಪ
ಅಣ್ಣ ಅದು ಸೂರ್ಯ ಹೌದಾ ಅಲ್ಲ ಅಣ್ಣ?
ಪಕ್ಕದಾಗಿರೋನು,
ಅದ ಅಣ್ಣ ಅದು ಚಂದ್ರ ಹೌದಲ್ಲ ಅಣ್ಣ?
ಅವನು ಏನ್ ಹೇಳ್ಬೇಕ್ರಿ ಉತ್ತರ, ಇದು ನಮ್ಮೂರಲ್ಲ ಅಣ್ಣ ಅಂದ ಅವನು. ಸೂರ್ಯ ಅಂತ ಹೇಳಿದ್ರೆ ಹೊರ್ತ ಬಿಡ್ತಾವ, ಚಂದ್ರ ಅಂತ ಹೇಳಿದ್ರೆ ಹೊರ್ತ ಬಿಡ್ತಾವ, ಯಾಕೆ ಬೇಕು ನಮ್ಮೂರಲ್ಲ ಅಂದ ಅವನು. ಅದಕ್ಕೆ ಸ್ನೇಹಿತರೆ, ಎಲ್ಲ ರಂಗದಲ್ಲಿ ನಾವು ಹಾಸ್ಯಗಳನ್ನು ಕಾಣ್ಕೊಂತ ಹೋಗ್ಬೋದು. ಉತ್ತರ ಕರ್ನಾಟಕ ಮಾಸ್ತರ್ ನೌಕರಿ ಸಿಕ್ತು, ಮಾಸ್ತರ್ ನೌಕರಿ ಸಿಕ್ತು. ಬೆಂಗಳೂರಿಂದ ಬಿಜಾಪುರಕ್ಕೆ ಬಂದ. ಬಿಜಾಪುರಕ್ಕೆ ಬಂದಲ್ಲಿ ತನ್ನ ಹೆಸರು ಹೇಳಕ್ ಶುರು ಮಾಡಿದ. ನೋಡಿ ಮಕ್ಕಳೇ, ನನ್ನ ಹೆಸರು ರಾಜು ಅಂತೇಳಿ, ನಾನು ಬ್ಯಾಂಗ್ಳೂರಿಂದ ಬಂದಿದ್ದೀನಿ, ನಿಮ್ಮ ಹೆಸರು ಹೇಳಿ. ಹೇಳಿ ಕೇಳಿ ನಮ್ಮ ಉತ್ತರ ಕರ್ನಾಟಕದ ಮಕ್ಕಳು ತಮ್ಮ ಹೆಸರು ಹೇಳಕ್ ಶುರು ಮಾಡಿದ್ರು. ಸರ ನನ್ನ ಹೆಸರು ರೀ ಗಾಳಪ್ಪ ಧೂಳಪ್ಪ ಬಟಾಬೈಲ್ ಅಂತ ಅಂದ್ರು ಮಾಸ್ತರು. ಇನ್ನೊಂದ್ಸರಿ ಹೇಳೋ. ಸರ ನನ್ನ ಹೆಸರು ರೀ ಗಾಳಪ್ಪ ಧೂಳಪ್ಪ ಬಟಾಬೈಲ್ ಸಿಡಾವ್. ನೆಕ್ಸ್ಟ್ ನಿನ್ನ ಹೆಸರೇನು? ಸರ ನನ್ನ ಹೆಸರು ಅಬ್ದುಲ್ ರೀ, ನಾವಪ್ಪರ್ ಸತ್ತರ್ರಿ ಅಂದವನು. ಅವನು ದೋಸ್ತ್ ಬಗಲಾಗಿದ್ದ, ಸರ ಅವ್ರ ಅಪ್ಪ ಸತ್ತಲ್ರಿ, ಅವ್ರ ಅಪ್ಪನ ಹೆಸರು ಅಬ್ದುಲ್ ಸತ್ತಾರ ಅಂದ. ಓಹೋ, ಅವ್ರ ಅಪ್ಪನ ಹೆಸರು ಅಬ್ದುಲ್ ಸತ್ತಾರ, ನಾ ಎಲ್ಲಿ ಅವ್ರ ಅಪ್ಪ ಸತ್ತಾರ ಅನ್ಕೊಂಡೆ ಕೂತ್ಕ ಅಂದ್ರು. ನೆಕ್ಸ್ಟ್ ಏನ್ ನಿನ್ನ ಹೆಸರು? ಸರ ಬಸಪ್ಪ ಮೆಣಸಿನಕಾಯಿ. ಬಸಪ್ಪ ಮೆಣಸಿನಕಾಯಿ. ಮೆಣಸಿನಕಾಯಿ ಮುಂದಿಟ್ಕೊಂಡಿಲ್ಲಿ ಸರ್, ಹಿಂದಿಟ್ಕೊಂಡು ಉರಿತೆ ಸರ್, ಅದಕ್ಕೆ ಮುಂದಿಟ್ಕೊಂಡು ಸರ್ ಅಂದವ. ಅನಾಹುತ ಕುಂದ್ರಲಿಯಪ್ಪ ಅಂದ್ರು. ನೆಕ್ಸ್ಟ್ ನಿನ್ನ ಹೆಸರೇನು? ಬೋಸುಡಿಕೆ ಅಂದು. ಮಾಸ್ತರ್ ಗಾಬರಿ ಆಗ್ಬಿಟ್ರು. ಏಯ್ ಏನು ನಿನ್ನ ಹೆಸರು? ಬೋಸುಡಿಕೆ ರೀ. ಅವನು ದೋಸ್ತ್ ಮ್ಯಾಲಿದ್ದ, ಸರ್ ಅವನ ಹೆಸರು ಬೋಸು, ಇನ್ಷಲ್ ಡಿ ಕೆ, ಅದನ್ನ ಪೂರೈ ಸೇರಿಸಿ ಅಂದ್ರೆ ಅದು ಬೋಸುಡಿಕೆ ಆಗೈತ್ರಿ ಅಂತವ. ಎಂತೆಂಥ ಉತ್ತರ ಕೊಡ್ತಾರೆ ನಮ್ಮ ಕಡೆ ಉತ್ತರ ಸ್ನೇಹಿತರೆ. ಅದಕ್ಕೆ ಪ್ರತಿಯೊಂದು ರಂಗದಲ್ಲಿ ಹಾಸ್ಯಗಳು ಕಾಣ್ಬೋದು. ಇನ್ನು ಕಲಾವಿದರಿಗೆ ಸನ್ಮಾನ ಮಾಡ್ತಾರ್ರಿ. ಕಲಾವಿದರಿಗೆ ಯಾಕೆ ಸನ್ಮಾನ ಮಾಡ್ತಾರೆ ಬಹಳ ಮಂದಿ ಗೊತ್ತಿಲ್ಲ. ಕಲಾವಿದರಿಗೆ ಒಂದು ಹಾರ ಹಾಕ್ತಾರೆ, ಒಂದು ಶಾಲನ್ನು ಕೂಡ ಹಾಕ್ತಾರೆ, ಕೊನೆಗೆ ಒಂದು ಹಣ್ಣಿನ ಪುಟ್ಟಿನೂ ಕೂಡ ಕೊಡ್ತಾರೆ. ಬಹಳ ಮಂದಿಗೆ ಸತ್ಯ ಗೊತ್ತಿಲ್ಲ. ಕಲಾವಿದ ಬಸ್ ತಪ್ಪಿಸ್ಕೊಂಡ್ರೆ, ಹೊಚ್ಕೊಂಡು ಮಲ್ಕೊಳಕ್ಕಿರ್ಲಿ ಅಂತೇಳಿ ಶಾಲು. ಕಲಾವಿದಿಗೆ ಏನಾದ್ರೂ ಖಾನಾವಳಿ ಸಿಕ್ಕಿಲ್ಲ ಅಂದ್ರೆ ಅದೇ ಹಣ್ಣು ಹಂಪಲು ತಿನ್ಕೊಂಡಿರ್ಲಿ, ಹಣ್ಣು ಹಂಪಲ. ಕಲಾವಿದ ಜೀವಂತವಾಗಿದ್ದ ಓಕೆ, ಇಲ್ಲ ಅಂದ್ರೆ ಅದೇ ಹಾರಾಕಿ. ಹೀಗೆಲ್ಲ ನಾವು ಹಾಸ್ಯಗಳು ನೋಡಬಹುದು ಸ್ನೇಹಿತರೆ. ಇವತ್ತು ಎಲ್ಲರ ಕೈಯೊಳಗೆ ಮೊಬೈಲ್ ಇದೆ, ಪ್ರತಿಯೊಬ್ಬರ ಕೈಯಲ್ಲಿ ಮೊಬೈಲ್ ಇದೆ. ಒಂದು ಹಾಡನ್ನ ಬರೆದ್ವಿ, ಬಹಳ ಚಂದ ಹಾಡದು. ನೀರಿನಲ್ಲಿ ಅಲೆಯ ಉಂಗುರ, ನೀರಿನಲ್ಲಿ ಅಲೆಯ ಉಂಗುರ, ಭೂಮಿ ಮೇಲೆ ಪ್ರೇಮದುಂಗುರ, ಮನಸೆಳೆದನಲ್ಲ ಕೊಟ್ಟನಲ್ಲ, ಮನಸೆಳೆದನಲ್ಲ ಕೊಟ್ಟನಲ್ಲ, ಕೆನ್ನೆ ಮೇಲೆ ಪ್ರೇಮದುಂಗುರ, ನೀರಿನಲ್ಲಿ ಅಲೆಯ ಉಂಗುರ. ಇದೇ ಧಾಟಿ ಒಳಗೊಂದು ಹಾಡು ಬರ್ದ್ವಿ ಮೊಬೈಲ್ ಮೇಲೆ. ಬಸ್ಸಿನಲ್ಲೂ ಬಿ ಎಸ್ ಎನ್ ಎಲ್, ರೈಲಿನಲ್ಲಿ ರಿಲಯನ್ಸು, ಏರ್ಪೋರ್ಟಿನಲ್ಲೂ ಏರ್ಟೆಲ್ಲು ಅಲ್ಲೂ ಅಚ್ಚು ಬಂದು ಕಚ್ಚಿತಲ್ಲಲೇ, ಬಸ್ಸಿನಲ್ಲೂ B S N L, land line ಮೂಲೆ ಸೇರಿತು, ಹ್ಯಾಂಡು ಸೆಟ್ಟು ಕೈಗೆ ಬಂದಿತು, ಇಂಡಿ ಕಾಮು ಟಾಟಾ ಏಳಿತು, ಇಂಡಿ ಕಾಮು ಟಾಟಾ ಏಳಿತು, ಸ್ಪೈಸು ಬಂದು ನೈಸು ಮಾಡಿತು, ಬಸ್ಸಿನಲ್ಲೂ ಬಿ ಎಸ್ ಎನ್ ಎಲ್, ರೈಲಿನಲ್ಲಿ ರಿಲಯನ್ಸು, ಏರ್ಪೋರ್ಟಿನಲ್ಲೂ ಏರ್ಟೆಲ್ಲು ಅಲ್ಲೂ ಅಚ್ಚು ಬಂದು ಕಚ್ಚಿತಲ್ಲಲೇ, ಬಸ್ಸಿನಲ್ಲೂ ಬಿ ಎಸ್ ಎನ್ ಎಲ್. ಸಾಹಿತ್ಯ ಹೆಂಗ ಬೇಕಾದ್ರೆ ರಚನೆ ಮಾಡ್ಬೋದು ಸ್ನೇಹಿತರೆ. ಇನ್ನು ವಿಶೇಷವಾಗಿ ನೋಡ್ರಿ, ಎಲ್ಲ ರಂಗದಲ್ಲಿ ನಾವು ಹಾಸ್ಯಗಳನ್ನು ಹುಡ್ಕೊಂತ ಹೋಗ್ಬೋದು ನಾವು. ನಾನು ಅವಾಗ ಹೇಳ್ತಿರ್ತೀನಿ, ನಾನು ಬಹಳ ಸರಿ ಹೇಳಿದ್ದೀನಿ, ನಮ್ಮ ಸಂಘಕ್ಕೊಂದು ಜೋರದ ಚಪ್ಪಾಳೆ ಕೊಡ್ರಿ ಅಂತೇಳಿ. ನಮ್ಮ ಸಂಘದ ಸದಸ್ಯರಿಗೆ ಜೋರಾದ ಚಪ್ಪಾಳೆ ಕೊಟ್ರಿ. ನಮ್ಮ ಸಂಘ ಯಾವ್ದಂತ ಬಹಳ ಮಂದಿ ಗೊತ್ತಿಲ್ಲ, ಯಾರ ತಲೆ ಒಳಗೆ ಕೂದ್ಲಿಲ್ಲ ಅವರೆಲ್ಲ ನಮ್ಮ ಸಂಘದವರು. ಎಲ್ಲೆಲ್ಲಿ ಲೈಟಿಗೆ ಮೆರಿ ಮೆರಿ ಮಿಂಚ್ತಾ ಇದಾರೆ ಅವರೆಲ್ಲ ನಮ್ಮ ಸಂಬಂಧಿಕರು. ನಮ್ಮ ತರ ಇರ್ತಕ್ಕಂಥವ್ರು ನಮ್ಮ ಸಂಘದ ಸದಸ್ಯರಾದ್ರೆ, ಇನ್ನು ಕೆಲವರು ನೋಡ್ಬೇಕ್ರಿ, ಇಲ್ಲಿ ಕೂದಲು ಬಿಟ್ಟಿರ್ತಾವ, ಒಂದು ಮನೆ ಸೂರ್ಯಕಾಂತದಂಗ ಆಗ್ಬಿಟ್ಟಿರ್ತದು, ಅವರು ನಮ್ಮ ಸಂಘದ ಖಜಾಂಚಿಗಳು. ಇನ್ನು ಕೆಲವರು ನೋಡ್ಬೇಕ್ರಿ, ಇಲ್ಲಿಂದ ತಗೊಂಡು ಕೂದಲು ಹಿಂಗೆ ಹಾಕಿದ ಚಪ್ರ ಕಟ್ಟಿಂಗ್ ಅಂತ ಅದಕ್ಕೆ, ಅವರು ನಮ್ಮ ಸಂಘದ ಕಾರ್ಯದರ್ಶಿಗಳು. ಯಾರಾದರೂ ನಮ್ಮ ಸಂಘಕ್ಕೆ ಸೇರ ಬಯಸುವವರಿದ್ದಲ್ಲಿ ಕಾರ್ಯಕ್ರಮ ಮುಗಿದ ನಂತರ ಒಬ್ಬೊಬ್ಬರಾಗಿ ಸಾಲಾಗಿ ಬಂದು ತಮ್ಮ ತಲೆಗಳನ್ನು ಈ ರೀತಿಯಾಗಿ ತೋರಿಸಿ ಅರ್ಜಿಗಳನ್ನು ಪಡೆಯತಕ್ಕದ್ದು. ಖುಷಿಯಾದ್ರೆ ಚಪ್ಪಾಳೆ ತಟ್ಟಬಹುದು ಸ್ನೇಹಿತರೆ, ಏನು ತೊಂದರೆ ಇಲ್ಲ. ಒಂದು ದಿನಕ್ಕೆ ನೀವು ಇನ್ನೂರು ಚಪ್ಪಾಳೆ ತಟ್ಟಿದ್ದೆ ಆದ್ರೆ ನೀವು ಡಾಕ್ಟರ್ ಹತ್ರ ಹೋಗುವ ಅವಶ್ಯಕತೆ ಇಲ್ಲ. ಅಂತಹ ಶಕ್ತಿ ಚಪ್ಪಾಳೆಗಿದೆ. ಯಾರು ಚಪ್ಪಾಳೆ ತಟ್ಟಿ ಜೋರಾಗಿ ಖುಷಿ ಪಡ್ತಾರೆ ಅವರೇ ನಿಜವಾದಂತಹ ಶ್ರೀಮಂತರು, ಖುಷಿ ಖುಷಿಯಾಗಿರ್ತಕ್ಕಂಥವ್ರು.
ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಚೆನ್ನಾಗಿರು, ಚೆನ್ನಾಗಿದೆಯಪ್ಪ ತಂದೆ. ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ. ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ. ಹತ್ತು ಗಂಟೆಗೆ ಮನೆಗೆ ಬಿದ್ದಿರು, ಹೆಂಡತಿಯೇ ಸತ್ಯ, ಇಲ್ಲದಿದ್ದರೆ ನಿತ್ಯ. ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ. ಆ ಈಗ ಉಸಿರು ಬಿಡೋಲ್ರಿ ನೋಡ್ರಿ, ಯಾರು ಉಸಿರು ಬಿಡೋಲ್ರಿ. ನನ್ನ ಹೆಂಡ್ತಿ ನಾನು ಹೋಗೋರು ಊಟ ಮಾಡಲ್ಲ ಸ್ನೇಹಿತರೆ. ಏನಂದ್ರಿ ಕೊಟ್ರೇಶ್ ಅವ್ರೆ, ನಿಮ್ಮ ಹೆಂಡತಿ ನೀವು ಹೋಗೋರಿಗೆ ಊಟ ಮಾಡಂಗಿಲ್ಲ? ಅದೇ ಅದೇ ರಾಜ, ಹಂಗಾದ್ರೆ ನಿನ್ನ ಹೆಂಡತಿ ಭಾಳ ಲವ್ ನಿನ್ ಮೇಲೆ. ಲೇ ಹುಚ್ಚ, ಲವ್ ಇಲ್ಲ ಅಂತಂದಿಲ್ಲಿ, ನಾನು ಹೋಗಿ ಅಡಿಗೆ ಮಾಡಿಟ್ಟ ಮೇಲೆ ಯಾಕೆ ಊಟ ಮಾಡೋದು ಅಂದವ. ಎಂತೆಂಥ ಅದ್ಭುತ ಪ್ರಸಂಗಗಳು ಸಿಗ್ತಾವ ಸ್ನೇಹಿತರೆ. ಹೌದಾ? ದಪ್ಪಗಿದ್ರೆ ಕಷ್ಟ, ತೆಳ್ಳಗಿದ್ರೆ ಕಷ್ಟ, ಗಿಡ್ಡಕ್ಕಿದ್ರೆ ಕಷ್ಟ, ಎತ್ತರಿದ್ರೆ ಕಷ್ಟ, ಹೆಂಗಿದ್ರು ಕಷ್ಟ ಈ ಜಗತ್ತೊಳಗ. ಭಾಳ ದಪ್ಪ ಇದ್ದ ಒಬ್ಬವ, ಮುನ್ನೂರ ಐವತ್ತು ಕೆಜಿ ದಪ್ಪ ಇದ್ದವ. ಅತ್ಲಾಗಿಂದ ಕಡ್ಡಿ ತೆಗೆದಿತ್ತ ಆಗ್ತಿದ್ದಿಲ್ಲ ಅವ. ಮನೆ ಒಳಗ ಬಯಸ್ಕೊಂಡು ಬಯಸ್ಕೊಂಡು ಅವನಿಗೆ ಬೇಸರ ಆಗಿತ್ತು. ಒಂದ್ ದಿವ್ಸ ಏನ್ ಮಾಡಿದಂದ್ರೆ ಒಂದು ಹಗ್ಗ ತಗೊಂಡ, ಹಗ್ಗ ತಗೊಂಡು ಫ್ಯಾನಿಗೆ ಹಾಕಿದ. ಫ್ಯಾನಿಗೆ ಹಾಕೊಂಡು ಯಪ್ಪೋ ನಾನು ಸತ್ಯ ಅಂತಾನೆ ಫ್ಯಾನ್ ಮುರ್ಕೊಂಡು ಬೀಳ್ತದ ಹೊರತವ ಸಾಯೋದಿಲ್ಲ. ಮತ್ತೆ ಯೋಚನೆ ಮಾಡ್ದ, ಇಲ್ಲಿ ಸಾಯೋದು ಬೇಡ ಅಂತೇಳಿ ಒಂದು ಮರದ ಟೊಂಗಿಗೆ ಹಗ್ಗ ಹಾಕಿದಾನ. ಮರದ ಟೊಂಗಿಗೆ ಹಗ್ಗ ಹಾಕಿ ಕೊಳ್ಳಾಗ ಹಾಕೊಂಡ, ಯಪ್ಪೋ ನನ್ನ ಸತ್ಯ ಅಂತಾನೆ ಮರದ ಟೊಂಗಿ ಕೆಳ ಮುರಿದ ಬೀಳ್ತದ ಹೊರತು ಅವ ಸಾಯೋದಿಲ್ರಿ. ಡಿಸೈಡ್ ಮಾಡ್ದ, ದೊಡ್ಡ ಬಿಲ್ಡಿಂಗ್ ಯಾವ್ದು ಭದ್ರಾವತಿ ಡಿಸೈಡ್ ಮಾಡಿ ಭದ್ರಾವತಿ ಒಳಗೆ ದೊಡ್ಡ ಬಿಲ್ಡಿಂಗ್ ಮೇಲೆ ಹತ್ತಿದ. ಭದ್ರಾವತಿ ದೊಡ್ಡ ಬಿಲ್ಡಿಂಗ್ ಮೇಲೆ ಹತ್ತಿ ಯಪ್ಪೋ ನನ್ನ ಸತ್ಯ ಅಂತ ಹೇಳಿ ಕೆಳ ಜಾರ್ತಾನ. ತಗೊಂಡೋಗಿ ಆಸ್ಪತ್ರೆಗೆ ಅಡ್ಮಿಟ್ ಮಾಡ್ತಾರ. ಡಾಕ್ಟರ್ ಇಂಜೆಕ್ಷನ್ ಮಾಡ್ತಾರ, ಮೆಡಿಸಿನ್ಸ್ ಕೊಡ್ತಾರ, ಎಲ್ಲ ಆಗುತ್ತ, ಎಚ್ಚರ ಆಗುತ್ತೆ ಅವನಿಗೆ. ಎಚ್ಚರ ಆದ ಮೇಲೆ ಡಾಕ್ಟರ್ ಏನ್ ಕೇಳ್ಬೇಕ್ರಿ, ಡಾಕ್ಟ್ರೇ ನಾನಿನ್ನೂ ಸತ್ತಿಲ್ಲೇನ್ರಿ ಡಾಕ್ಟ್ರೆ, ಡಾಕ್ಟ್ರೇ ನಾನು ಇನ್ನೂ ಸತ್ತಿಲ್ಲೇನ್ರಿ ಡಾಕ್ಟ್ರೇ. ಡಾಕ್ಟರ್ ತಲೆ ಕಟ್ಟಿಬಿಡ್ತೀರಿ, ಲೇ ನೀನು ಸಾಯೋದು ಹೊತ್ತಿಗೆ ಇರ್ಲಿ, ನಿನ್ನ ಕೆಳಗೆ ಬಿದ್ದರೆ ಎಂಟು ಮಂದಿ ಸತ್ತರಲ್ಲ ಹುಚ್ಚ ಅಂದ್ರೆ ಮಾಸ್. ಎಂತ ಪ್ರಸಂಗಗಳು ಸಿಗುತ್ತೆ ಸ್ನೇಹಿತರೆ ಅದಕ್ಕೆ. ಹೌದಾ? ಇನ್ನು ಭಿಕ್ಷುಕರಲ್ಲಿ ಕೂಡ ಬಹಳ ಅದ್ಭುತ ಹಾಸ್ಯ ಪ್ರಸಂಗ ಸಿಗ್ತವ್ರಿ. ಒಬ್ಬ ಭಿಕ್ಷೆ ಬೇಡ್ಕೊಂತ ಬಂದ, ಅಮ್ಮ ತಾಯಿ ಮೂರ್ ದಿವಸ ಆಯ್ತು ಊಟನ ಮಾಡಿಲ್ಲ, ಏನಾದ್ರೂ ಇದ್ರು ಕೂಡ ಯವ್ವ. ಏನಪ್ಪಾ ಮೂರ್ ದಿವಸ ಆಯ್ತು ಊಟನ ಮಾಡಿಲ್ಲ? ಹೌದು ತಾಯಿ, ಮೂರ್ ದಿನ ಏನು ಊಟ ಮಾಡಿಲ್ಲ ತಾಯಿ. ಅಲ್ಲಪ್ಪ ಮೂರ್ ದಿವಸ ಊಟ ಮಾಡಲ್ದು ಹೆಂಗಪ್ಪ ಇದ್ದೆ? ಟಿಫನ್ ಮಾಡ್ಕೊಂಡಿದ್ದೆ ತಾಯಿ ಅಂದ. ಭಿಕ್ಷುಕರಲ್ಲಿ ಕೂಡ ಹಾಸ್ಯ. ಇನ್ನೊಬ್ಬ ಭಿಕ್ಷುಕ ಬಂದ, ಅಮ್ಮ ತಾಯಿ
ಅಮ್ಮ ತಾಯಿ ಸ್ವಲ್ಪ ದಾನ ಧರ್ಮ ಮಾಡುತ್ತಾಯಿ. ನಮ್ಮ ಮನೆಗೆ ಏನಿಲ್ಲ ಹೋಗು ಮುಂದಕ್ಕೆ ಅಂದ್ಲ ಆಯಮ್ಮ. ಅಮ್ಮ ಏನಾದ್ರು ತಂಗಳ ಮಂಗಳಿದ್ರೆ ಹಾಕಯ್ಯವ್ವ. ನಮ್ಮ ಮನೆಗೆ ಏನಿಲ್ಲ ಮುಂದಕ್ಕೆ ಹೋಗು ಅಂದ್ಲು. ಅವನು ಏನ್ ಹೇಳ್ಬೇಕ್ರಿ? ಅಮ್ಮ ತಾಯಿ ನಿಮ್ಮ ಮನೆಯೊಳಗೆ ಏನಿಲ್ಲ, ನಾ ಹೇಳಿದ್ನಲ್ಲ ನಮ್ಮ ಮನೆಗೆ ಏನಿಲ್ಲ ಹೋಗು ಮುಂದಕ್ಕ. ನಿಮ್ಮ ಮನೆಗೆ ಏನಿಲ್ಲ ತಾಯಿ, ಹಂಗಾದ್ರೆ ಒಂದು ಕೆಲಸ ಮಾಡಿ ಅವ್ವ, ಎರಡು ತಟ್ಟಿ ನನಗೊಂದು ನಿನಗೊಂದು, ನೀನ್ ನನ್ನ ಜೊತೆ ಬಾ ಅಂದವ.
ಬೇಕಾದಷ್ಟು ಹಾಸ್ಯ ಪ್ರಸಂಗಗಳು ಸಿಕ್ಕೊಳ್ತಾ ಹೋಗ್ತಾ ಸ್ನೇಹಿತರೆ. ನಿಮಗೆ ಯಾರಿಗಾದ್ರೂ ಕಫ ಗಿಫ ಜಾಸ್ತಿ ಆಗಿದ್ರೆ ದಯವಿಟ್ಟು ಕೇಳಿ. ಯಾರಿಗಾದ್ರೂ ಕಫ ಗಿಫ ಕೆಮ್ಮು ಜಾಸ್ತಿ ಆಗಿದ್ರೆ ಒಂದು ಭಾಷೆಯನ್ನು ನಾನು ಹೇಳ್ಕೊಡ್ತೀನಿ, ದಯವಿಟ್ಟು ಆ ಭಾಷೆಯನ್ನು ಕಲಿಬೇಕಂತ ನಾನು ವಿನಂತಿ ಮಾಡ್ಕೊಡ್ತಾ. ಆ ಭಾಷೆ ವೆರಿ ಸಿಂಪಲ್ ರೀ, ಏನ್ ಮಾಡ್ಬೇಕಾಗಿಲ್ಲ ನೀವು. ಅರಬ್ ಭಾಷೆ. ದುಬೈ ಎಂಟು ಸರಿ ಬಂದ್ರೆ ಆ ಭಾಷೆ ಕಲ್ತೀನಿ, ಆ ಭಾಷೆ ನಿಮಗೆ ಹೇಳ್ಕೊಡ್ತೀನಿ, ಕಲೀರಿ. ಇಷ್ಟೇ ಸಿಂಪಲ್, ನೀವೇನ್ ಮಾಡೋಕ್ಕಾಗಿಲ್ಲ. ಇಷ್ಟು ಅಂದು ನೋಡ್ರಿ ಕಫ ಬಂದಿಲ್ಲ ಚೆನ್ನಾಗಿ ಮಾಡ್ತೀನಿ ನಾನು. ಈ ದುಬೈ ನ್ಯೂಸ್ ಬಹಳ ಚೆನ್ನಾಗಿರುತ್ತೆ ರೀ, ಕೇಳಿಸ್ಕೋಬೇಕು.
ಯಾರಿಗೆ ಅರ್ಥ ಆಗ್ತದೆ ಇದು? ಅದಕ್ಕೆ ಯಾರಿಗೆ ಅರ್ಥ ಆಗಿಲ್ಲ ಸರ್ ಗೊತ್ತು. ಇನ್ನು ವಿಶೇಷವಾಗಿ ನಂದಾದ್ರ ಧ್ವನಿ ತರ್ತದನಿ, ಆ ಧ್ವನಿ ಬೇರೆ ಯಾವುದಲ್ಲ. ಒಂದೇ ಒಂದು ನಿಮಿಷ ಕಣ್ಣನ್ನು ಮುಚ್ಕೊಳ್ಳಿ, ಧ್ವನಿ ಮಾತ್ರ ಕೇಳಿಸ್ಕೊಳ್ಳಿ. ಇಂಗ್ಲಿಷ್ ಚಿತ್ರದ ಟ್ರೈಲರ್ ಅನ್ನ ಆ ಧ್ವನಿ
check bass check sound up check volume. Tippesh monitor ಸ್ವಲ್ಪ ಸೌಂಡ್ ಕೊಡಿ, ಧ್ವನಿ ಮಾತ್ರ ಕೇಳಿಸ್ಕೊಳ್ಳಿ ಆ ಚಿತ್ರದ ಧ್ವನಿಯನ್ನ, ಇಂಗ್ಲಿಷ್ ಚಿತ್ರದ ಟ್ರೈಲರ್ ಅನ್ನ.
ಯಾರಿಗಾದ್ರೂ ಅರ್ಥ ಆಯ್ತಾ? ಯಾರಿಗಾದ್ರೂ ಅರ್ಥ ಆಯ್ತಾ? ನನ್ನ ತಾಯಣ್ಣ ನನಗೆ ಅರ್ಥ ಆಗಿಲ್ಲ ಅದು. Thank you. ಸುಮ್ಮನೆ ಕಲ್ಪನೆ ಮಾಡಿಕೊಳ್ಳಿ. ಚಿಕ್ಕ ಮಕ್ಕಳಿಗೋಸ್ಕರ ಒಂದು ಚಿಕ್ಕ ಅನುಕರಣೆಯನ್ನು ಮಾಡಿರ್ತಕ್ಕಂಥ ಆ ಧ್ವನಿಯನ್ನು ನಾನು ಹೆಂಗೆ ಇಂಟೇಕ್ ಮಾಡಬಹುದು ಅಂತೇಳಿ. ಟಾಮ್ ಅಂಡ್ ಜೆರಿ ಮಕ್ಕಳಿಗೆ ತುಂಬಾ ಇಷ್ಟವಾದಂಥ ಕಾರ್ಯಕ್ರಮ ಅದು. ಆ ಧ್ವನಿಯನ್ನು ಕೂಡ ವೇದಿಕೆ ಮೇಲೆ ತರ್ತದನಿ, ಟಾಮ್ ಅಂಡ್ ಜೆರಿಯ ಧ್ವನಿಯನ್ನ.
Twinkle, twinkle, ಇಷ್ಟಿಷ್ಟು star. Twinkle, twinkle, ಇಷ್ಟಿಷ್ಟು ಸ್ಟಾರ್. ಚಿನ್ ಚಿನ್ ತಗೊಳ್ತಾರೆ ನೋಡ್ರಿ ಸರ್. ಅಪ್ಪ ಬೈದ ಅವ್ವನ್ನ, ಅವ್ವ ಬೈದ್ಲು ಅಪ್ಪನ್ನ. What with this curry is the Thank you.
ಖುಷಿಯಾದಾಗ ಚಪ್ಪಾಳೆ ತಟ್ಟೋದಿದೆಯಲ್ಲ, ಅದು ಬಹಳ ಶ್ರೇಷ್ಠ. ಕೆಲವರೆಲ್ಲ ನಿಶೆಯಾದಾಗ ಚಪ್ಪಾಳೆ ತಟ್ಟೋರು ಬಹಳ ಇರ್ತಾರೆ.
ಆ ಏನು ಮಾತಾಡ್ತಾಳ ಬಾಬಾ, ನಮ್ಮಣ್ಣ ಹುಲಿ ಬಾಣ ಅಂತಲ್ಲ.
ವಿಶೇಷವಾಗಿ ಈ ಧ್ವನಿಯನ್ನು ಕೇಳಿಸ್ಕೊಂಡ್ರಿ, ನಾಲ್ಕೇ ನಾಲ್ಕು ಚಲನಚಿತ್ರ ನಟರ ಧ್ವನಿ ತರ್ತೀನಿ. ಧ್ವನಿ ಸರಿಯಾಗಿದೆ ಚಪ್ಪಾಳೆ ಕೊಡಿ ಅಂತ ಹೇಳ್ತಾ ಇದೀಗ ಚಲನಚಿತ್ರ ನಟರ ಧ್ವನಿಯನ್ನ.
ಅಲ್ಲ ಕಣ್ರ, ಜೊತೆಗೆ ಚಪ್ಪಾಳೆ ತಟ್ಟಬೇಕಲ್ವ ನೀವೆಲ್ಲ? ಜನಸೇವ ಜನರಲ್ಲಿ ಸಿಗ್ಬಿಟ್ರೆ ನಾನು ನಿಮಗೆ ಮೋಸ ಮಾಡ್ತೀನ? ಎಲ್ಲಾದ್ರೂ ಉಂಟಾ?
Thank you ಸ್ನೇಹಿತರೆ, ನಮಸ್ಕಾರ. ಹಾಗೆ ಮತ್ತೊಂದು ಧ್ವನಿ ತರ್ತೀನಿ, ಆ ಧ್ವನಿ ನೀವೇ ಅರ್ಥ ಮಾಡ್ಕೊಳ್ಳಿ.
ಅಪ್ಪ, ನಾನ್ ನಿಮ್ಮಲ್ಲಿ ಕೇಳ್ಕೊಳ್ಳೋದಿಷ್ಟೇ, ಕನ್ನಡವನ್ನು ಉಳಿಸಿ, ಕನ್ನಡವನ್ನು ಬೆಳೆಸಿ. ಆ ಎಂಟು ಜ್ಞಾನಪೀಠ ಪ್ರಶಸ್ತಿ ಪಡೆದಂತ ಭಾಷೆ ಕನ್ನಡ ಭಾಷೆ ಕಂಡ್ರು. ಆ ಕನ್ನಡ ಭಾಷೆ ಯಾವತ್ತು ಅವಮಾನ ಅಪಚಾರ ಆಗ್ಬಾರ್ದು. ಬರ್ಲಿಪ್ಪ ಚಪ್ಪಾಳೆ, ಆ ಬರ್ಲಿ, ಆ ನಮಸ್ಕಾರ.
ಹಾಗೆ ಮತ್ತೊಬ್ಬ ನಟರು.
ಅಯ್ಯಪ್ಪ, ಎಷ್ಟು thank you ಗುರು. ಅಯ್ಯೋ ಮೂದೇವಿ, ಸಂಜೆ ಹಂಗಿಲ್ಲ ಲುಂಗಿನ ತಗೊಂಬಂದ್ರೆ ಪುಂಗಿ ತಂದೆ ಕಮಂಗಿ, ನನ್ನ ಕೈಲಿ ಆಗಕ್ಕಿಲ್ಲ. ಎಷ್ಟು thank you ಅಣ್ಣ, ಬರ್ಲಾ ಕೀಲ ಕೀಲ.
Thank you ಸ್ನೇಹಿತರೆ, ಖುಷಿ ಖುಷಿಯಾಗಿ ಒಂದು ಗೀತೆ ನಿಮಗೋಸ್ಕರ ಡೆಡಿಕೇಟ್ ಮಾಡ್ತೀನಿ. Beautiful song. ಬರೀ ಜೋರ ಚಪ್ಪಾಳೆ.